ನಿಮ್ಮ ಪ್ರಕಾರ ಈ Su From So ಹೇಗೆ ವಿಭಿನ್ನವಾಗಿ ಕಾಣ್ತದೆ ಬೇರೆ ಸಿನಿಮಾ?
ಅಂದರೆ Su From So ಹೇಗೆ ಅಂದರೆ, ನಿಮ್ಮ ನಡುವೆ ಇರುವಂತಹ ಒಂದು ಪಾತ್ರಗಳು ನಿಮಗೆ ಕನೆಕ್ಟ್ ಆಗ್ತಾ ಹೋಗ್ತದೆ. ಹಾಗಾಗಿ ಅದು ಅಷ್ಟು ಜನಗಳಿಗೆ ಇಷ್ಟ ಆಯಿತು. ಅಂದರೆ ಈಗ ಫಿಲ್ಮ್ ನೋಡುವಾಗ ಇದು ನನ್ನ ಭಾವನಾಗೆ ಮಾರೆ ಇವರು, ಆ ಥರ ಎಲ್ಲ ಪಾತ್ರಗಳಿರುತ್ತೆ. ಅದು ತುಂಬ ಹಾಸ್ಯವಾಗಿರ್ತದೆ. ನಮ್ಮಲ್ಲಿ ನಡೆಯುವಂಥ ನಮಗೆ ಆಸೆ ಆಗದಿದ್ರು ಸಹ ಈ ಚಿತ್ರದ ಮುಖಾಂತರ ಹಾಸ್ಯವಾಗಿ ಕಾಣ್ತದೆ. ಆ ಕಾರಣ ಮತ್ತೆ ಎಲ್ಲಿಯೂ ನಾಟಕೀಯವಾಗಿ ಅಭಿನಯ ಮಾಡಬಾರ್ದು ಅಂತ ಹೇಳಿದ್ದಾರೆ. ಕರೆಕ್ಟಾಗಿ ಒಂದು ಯಾವುದು ಡೈಲಾಗ್ ಹೇಳುವಾಗ ಸಹ ನ್ಯಾಚುರಲ್ ಆಗಿ ಬರಬೇಕು. ನಾವೀಗ ನಾವೇಗೆ ಮಾತಾಡ್ತಿರ್ತೀವಿ ಅದೇ ರೀತಿ ಕ್ಯಾಮರಾ ಮುಂದೆ ಬರಬೇಕಂತ ತುಂಬ ಹೇಳ್ತಾ ಇದ್ರು ಅವರು. ಮತ್ತು ತುಂಬ ಅನುಭವ ಆಯಿತು ಅಲ್ಲಿ ಶಿಸ್ತು. ಮತ್ತು ಎಷ್ಟೇ ದೊಡ್ಡ ಕಲಾವಿದನಾಗಲಿ ಅವನಿಗೆ ಅಹಂಕಾರ ಬರಬಾರ್ದು ಅಂತ ಒಂದು ಕೆಲವು ನಾವು ಶಿಸ್ತಲ್ಲಿ ಅಲ್ಲಿ ಕಲ್ತಿದ್ದೇವೆ ತುಂಬ. JP ಅಣ್ಣ ಆಗ್ಬೋದು, ಮತ್ತು ನಮ್ಮ ರಾಜಣ್ಣ ಆಗ್ಬೋದು. ಅವರೊಂದು ಈಗ ಕೆಲವು ಕಡೆ ಎಲ್ಲ ನೋಡಿದ್ದೇನೆ, ತಪ್ಪು ಅಂತ ಹೇಳುವುದಿಲ್ಲ. ಅಂದರೆ ಕೆಲವು ಕಡೆಯಲ್ಲಿ ಶೂಟಿಂಗ್ ಆಗುವಾಗ ಜೂನಿಯರ್ ಆರ್ಟಿಸ್ಟ್ ಅಂದರೆ ಅಷ್ಟು ಸ್ವಲ್ಪ ಅವರನ್ನು ಚಿಕ್ಕದಾಗಿ ಕಾಣ್ತಾರೆ.
ಇದು ಸತ್ಯ ಸಂಗತಿ ಅದು.
ಆದರೆ ಅಲ್ಲಿ ಹಾಗೆ ಇರಲಿಲ್ಲ. ನಮಗೆ ಜೂನಿಯರ್ ಆರ್ಟಿಸ್ಟ್ ಯಾರು, ಸೀನಿಯರ್ ಯಾರು ಯಾವುದು ಗೊತ್ತಾಗಲಿಲ್ಲ ನಮಗೆ.
ಯಾಕಂದ್ರೆ ಪ್ರತಿಯೊಂದು ಪಾತ್ರವೂ ಅದರಲ್ಲಿ ಮುಖ್ಯ.
ಎಲ್ಲ ಪಾತ್ರವೂ ರಿಜಿಸ್ಟರ್ ಅಲ್ಲಿ, ಎಲ್ಲ ಪಾತ್ರ, ಯಾವ ಸಣ್ಣ ಪಾತ್ರ ಅದರಲ್ಲಿ ಒಂದು ಕ್ಯಾರೆಕ್ಟರ್ ಇದೆ, ಅದು ಅವರು ನೋಡುವಾಗಲೇ ಹೇಳಿ ಬರ್ತದೆ. ಈ ಜನ ಹುಡುಗಿಯರೊಟ್ಟಿಗೆ ಪೂಜೆ ಮಾಡ್ಲಿಕ್ಕೆ ಆಗ್ಬೋದು, ಅದೊಂದು ಸಣ್ಣ ಕ್ಯಾರೆಕ್ಟರ್ ಅವರು ಬಂದು ಹೋಗ್ತಾರೆ, ಅವರು ಫುಲ್ ರಿಜಿಸ್ಟರ್ ಆಗಿದೆ ಅಲ್ಲಿ.
ಇವನ ಅಜ್ಜಿ.
ಅಜ್ಜಿ ಅಜ್ಜಿ ಒಬ್ಬ ಅಜ್ಜಿಯನ್ನು ನೋಡುವಾಗ ನಮಗೆ ನಾಚಿಕೆ ಆಗ್ತದೆ. ಅವರು ಆಚೆ ಈಚೆ ಓಡುದು, ಲವಲವಿಕೆ, ಅವರು ಮಾತಾಡೋದೆಲ್ಲ ತುಂಬ ಖುಷಿ ಆಯ್ತು.
ಅವರು ಅದೇ ಊರಿನವರು.
ಅದೇ ಆಚೆಯವರು ಅಲ್ಲಿ ಮತ್ತೆ ಕೆಲವರೆಲ್ಲ ಇದ್ದಾರೆ, ಅವರು ಇನ್ನೊಬ್ರು ಇದ್ದಾರೆ, ಯಬ್ಬಾ ಇವ ಮನೆ ಸುಟ್ಟಾಕ್ತಾನೆ ಮಾರ್ರೆ ಅಂತ ಎದ್ದು ಓಡ್ತಾರೆ ನೋಡಿ, ಅವರು ಸಹ ಹಾಗೆ, ಅವರು ತುಂಬ ಖುಷಿ, ಅವರಿಗೆ ಸಹ ತುಂಬ ಖುಷಿಯಾಗಿದೆ.
ಹೌದು. ಸೊ ನಿಮ್ಮ ಪಾತ್ರಕ್ಕೆ ನೀವು ಯಾವ ತರ ತಯಾರಿಯನ್ನ ನಡೆಸಿದ್ರಿ? ಅಂದ್ರೆ ಹೇಗೆ ರೆಡಿ ಆಗ್ಬೇಕಾಯ್ತು ಆ ಪಾತ್ರಕ್ಕೆ? ಅಥವಾ ಡೈರೆಕ್ಟ್ ಆಗಿ ಮಾಡಿದ್ದ ಅಥವಾ ಮೊದಲೇ ಸ್ವಲ್ಪ ಪ್ರಾಕ್ಟೀಸ್?
ಅಂದರೆ ಇಲ್ಲ, ಅದೇ ಸ್ವಲ್ಪ ನಾನು ಅಂದರೆ ಅವರು ನನಗೆ ಸುಮಾರು ದಿವಸ ಮುಂಚೆ ಕರೆದಿದ್ರು ಅಲ್ಲಿಗೆ ಮಂಗಳೂರಿಗೆ. ಅದರ ನಂತರ ಅದರ ತಲೆಯಲ್ಲಿ ಇದ್ದೆ ನಾನು. ಈಗ ಅದರ ತಲೆಯಲ್ಲಿ ಅದನ್ನೇ ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಚೇಂಜಸ್ ಮಾಡ್ಬೋದು, ಅದೆಲ್ಲ ನಾನು ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೆ. ಡೈಲಾಗ್ ಎಲ್ಲ ಕೊಟ್ಟಿದ್ದಾರೆ ಫಸ್ಟ್ಗೆ, ಹಾಗಾಗಿ ತುಂಬ ಸುಲಭ ಆಯಿತು. ಅದಂದರೆ ಅಲ್ಲಿ ಅಭಿನಯ ಕೊಡಲಿಕ್ಕೆ ಸಹ ನನಗೆ ಸುಲಭ ಆಯಿತು ನನಗೆ.
ಆ ಡೈಲಾಗ್ಗಳು ಹೇಗೆ ಅಂದ್ರೆ ಮೊದಲೇ JP ಅವರು ಬರೆದು ರೆಡಿ ಮಾಡಿದ್ರ ಅಥವಾ ಯಾವ ತರ ನಿಮ್ಮ ಕೆಲವು?
ಅಲ್ಲಲ್ಲ, ನಮಗೆ ಅಂದರೆ ಅಲ್ಲಿ ಪಾತ್ರಕ್ಕೆ ಯಾವ ಡೈಲಾಗ್ ಬೇಕು ಅಂಥದ್ದೆಲ್ಲ ಅವರು ನಮ್ಮ ಬಾಯಿಂದಲೇ ಕೇಳಿಸಿಕೊಂಡ್ರು ಫಸ್ಟಿಗೆ.
ಹ್ಮ್
ಈಗ ಒಂದು ಅಂಗಡಿಗೆ ಯಾರಾದರೂ ಬಂದರೆ ಕೆಲವು ವಿಷಯ ಮಾತಾಡಿದ್ರೆ ನೀವು ಹೇಗೆ ಅದಕ್ಕೆ ಎದುರು ಉತ್ತರ ಕೊಡ್ತೀರಿ ಅನ್ನುವಂಥ ಒಂದು ಕೆಲವು ಕೇಳ್ತಾ ಇದ್ರು. ಅದು ನಾನು ನಂದೇ ರೀತಿಯಲ್ಲಿ ಹೇಳ್ತಾ ಇದ್ದೆ. ಅದೇ ಅಂಗಡಿಗೆ ಬಂದರೆ ಯಾರು ಹೇಗೆ ಮಾತಾಡ್ತಾರೆ, ಅದು ನ್ಯಾಚುರಲ್ ಆಗಿ.
ಹ್ಮ್ ಹ್ಮ್.
ಅಂಗಡಿಯಲ್ಲಿ ಈ ಕೆಲವರು ಇರ್ತಾರೆ, ಅಂದರೆ ಊರಿದ ವಿಷಯ ಎಲ್ಲ ಮಾತಾಡೋದು, ಬಂದ ಕೂಡಲೇ ಆ ಥರ ಮಾತಾಡ್ತಾರೆ.
ಈ ಗೂಡಂಗಡಿಯಲ್ಲೆಲ್ಲ
ಅಂದರೆ ಅವರಿಗೆ ಅಂಗಡಿಯಲ್ಲಿ ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತದೆ, ಯಾರಾದರೂ ಬಂದ ಕೂಡಲೇ ಖುಷಿ ಆಗ್ತದೆ. ಆ ಥರ ನ್ಯಾಚುರಲ್ ಕ್ಯಾರೆಕ್ಟರ್ ಮಾಡಲಿಕ್ಕೆ ಹೇಳಿದೆ. ಅಂದರೆ ನಿಜವಾಗಿ ಅಂಗಡಿ ರಾಜಣ್ಣ ಅಂತ ಒಬ್ಬರು ಇದ್ರಂತೆ, ಹಾಂ, ಆ ಥರ ಕ್ಯಾರೆಕ್ಟರ್ ಇದ್ರಂತೆ. ಆ ಥರ ಅದನ್ನೇ ನಮಗೆ ಒಂಚೂರು ಹೇಳಿದರು, ಹೀಗೆ ಹೀಗೆ ಇದ್ರು ಮಾರ್ರೆ, ಹಾಗೆ ಮಾಡಿದ್ದು ಹಾಗೆ ಪಾತ್ರ.
ನೀವೇನೆಲ್ಲ ಅದಕ್ಕೆ ಮಾಡಿಫಿಕೇಶನ್ ಮಾಡಿದ್ರಿ? ಅಂದ್ರೆ ನಿಮ್ಮ ಐಡಿಯಾಗಳನ್ನ ಹೇಗೆ ಹಾಕಿದ್ದೀರಾ ಅದರಲ್ಲಿ?
ಐಡಿಯಾಗಳು ಅದೇ ನನಗೆ ಒಂದು ಕೆಲವು ನನ್ನ ಒಂದು ನನಗೆ ಒಂದು ಪಾತ್ರ ಕೊಟ್ಟು ಕೂಡಲೇ ಅದು ಎಂಥದ್ದು ಗೊತ್ತಿಲ್ಲ, ದೇವರ ಅನುಭವ ಏನು ಗೊತ್ತಿಲ್ಲ, ಅದೇ ಥರ ಮಾಡ್ತಾ ಹೋಗ್ತೇನೆ ನಾನು.
ಹ್ಮ್ ಹ್ಮ್
ನನಗೆ ಗೊತ್ತಿಲ್ಲದೆ ಹೋಗ್ತದೆ ಕೆಲವು ಪಾತ್ರಗಳು, ನನಗೆ ಗೊತ್ತಿಲ್ಲದೆ ಅದೇ ಪರಕಾಯ ಪ್ರವೇಶ ಆಗಿ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್.
ಅದೇ ಅವರಿಗೆ ತುಂಬ ಖುಷಿ ಕೊಟ್ಟಿದೆ ನನಗೆ.
ಸೊ ಈ ನಿರ್ದೇಶನ ಮಾಡುವಾಗ ಅವರು ಯಾವ ರೀತಿ ಸಹಾಯ ಮಾಡ್ತಾ ಇದ್ರು?
ಅಂದರೆ ನಮ್ಮ ಒಟ್ಟಿಗೆ ಇದ್ದವರು ದೊಡ್ಡ ದೊಡ್ಡ ಕಲಾವಿದರಲ್ಲಿ ಇದ್ದರು. ಪ್ರಕಾಶ್ ತುಮಿನಾಡ್ ಅವರು, ದೀಪಕ್ ರೈ ಅವರು, ಮತ್ತು ಇವರು ಮೈಮ್ ರಾಮದಾಸ್, ತುಂಬ ನಮಗೆ ಹೇಳ್ತಾ ಇದ್ರು ಹೀಗೆ ಮಾಡಿ ಹಾಗೆ ಮಾಡಿ, ನಮಗೆ ಹೆಲ್ಪ್ ಮಾಡ್ತಾಯಿದ್ರು. ಪ್ರವೀಣ್ ಕೊಡಕಲ ಅಂತ ಇದ್ದಾರೆ, ಅವರೆಲ್ಲ ನಮಗೆ ಇದು ಸಣ್ಣ ಕಲಾವಿದ ಅಂತ ಏನು ನಮಗೆ ತಿಳಿಯುವಾಗೆ ಮಾಡಲಿಲ್ಲ ಅವರು. ತುಂಬ ನಮಗೆ ಅವ್ರದ್ದು ಅನುಭವ ಎಲ್ಲ ನಮಗೆ ಹೇಳಿದ್ದಾರೆ. ಮತ್ತು ಸುಲಭ ಆಗಿದೆ ನಮಗೆ. ಅಂದರೆ ಅವರ ಎದುರು ಆ್ಯಕ್ಟಿಂಗ್ ಮಾಡುವಾಗ ದೊಡ್ಡ ಕಲಾವಿದರಂತ ನಮಗೆ ಅನಿಸ್ಲಿಲ್ಲ, ನಮ್ಮದು ಕ್ಲೋಸ್ ಫ್ರೆಂಡ್ನವರ ಹಾಗೆ ಹಾಗೆ ನಮಗೆ ಒಳ್ಳೆಯದ್ರಲ್ಲಿ ಇದ್ದಾರೆ.
ಸೊ ನೀವು ಈ ನಾಟಕ ರಂಗಕ್ಕೆ ಬರಲಿಕ್ಕೆ ಮುಖ್ಯವಾದ ಕಾರಣ ಏನು? ಅಂದ್ರೆ ನಿಮಗೆ ಬಾಲ್ಯದಲ್ಲಿಯೇ ಅದರ ಬಗ್ಗೆ ಆಸಕ್ತಿ ಇತ್ತ ಹೇಗೆ?
ಇಲ್ಲ ಇಲ್ಲ, ಅದೇ ನಾನು ವೃತ್ತಿ ಜೀವನಕ್ಕೆ ಬರುವಾಗ ನಂದು ಇದು ಆಭರಣ ಚಿನ್ನದ ಕೆಲಸ ಬರುವಾಗ ಅಲ್ಲಿ ಒಬ್ಬರು ಅದೇ ಗಣೇಶಾಚಾರ್ಯ, ಅಲ್ಲಿಂದ ಸ್ಟಾರ್ಟ್ ಪ್ರಾರಂಭ ಆಗಿದೆ ಅಲ್ಲಿಂದ.
ಅಲ್ಲಿಂದಲೇ ಪ್ರಾರಂಭ ಆಗಿದೆ.
ಅಂದರೆ ಅದೇ ಅವರಿಗೆ ಬಂದ ಅವಕಾಶವನ್ನು ನನಗೆ ಒಂದು ಟೀಮಿಗೆ ಸೇರಬೇಕಾದ್ರೆ ಅವರಿಗೆ ಬಂದ ಅವಕಾಶ ಅದು ನನಗೆ ಕೊಟ್ಟಿದ್ದಾರೆ. ಅದು ನನಗೆ ಗೊತ್ತಾದದ್ದು ಡ್ರಾಮಾ ಒಂದು ಆದಮೇಲೆ ಗೊತ್ತಾದದ್ದು.
ಡ್ರಾಮಾಗಳಲ್ಲಿ ಯಾವ ಪಾತ್ರಗಳನ್ನು ಮಾಡ್ತಾರೆ?
ಹಾಸ್ಯ ಪಾತ್ರಗಳು ಜಾಸ್ತಿ, ಹಾಸ್ಯ ಪಾತ್ರ.
ಹಾಸ್ಯ ಪೂರ್ತಿ.
ವಿಭಿನ್ನ ನನಗೆ ಅಂದರೆ ಬೇರೆ ಬೇರೆ ಕ್ಯಾರೆಕ್ಟರ್ ಕೊಡ್ತಾಯಿದ್ರು.
ಹ್ಮ್
ಫಸ್ಟಿಗೆ ಅದೇ ಎಣಿಸಿದ್ದು ಬೇರೆ, ಆದದ್ದು ಬೇರೆ ಆಗ್ತದೆ. ಅದು ಕನ್ನಡದಲ್ಲಿ ಹಾಗೆ ಮಾಡಿದ್ದು, ತುಳುವಲ್ಲಿ ನಿನ್ ಬೇತೆ ಹಾಗೆ ಮಾಡಿದ್ದು.
ಹ್ಮ್
ಅದರಲ್ಲಿ ನಾನು ಈ ಬಿಜಾಪುರ ಗೌಡ್ರು ಅದರ ಪಾತ್ರ ಮಾಡಿದ್ದೆ.
ಹ್ಮ್
ಮತ್ತೊಂದರಲ್ಲಿ ಅಡುಗೆಯ ಒಂದು ಪಾತ್ರ ಮಾಡಿದ್ದೆ.
ಹ್ಮ್
ಮತ್ತೊಂದು ಇದರಲ್ಲಿ ಒಬ್ಬರು ಬಿಲ್ಡಿಂಗ್ ಇಂಜಿನಿಯರ್, ಇದು ಓನರ್ ಪಾತ್ರ, ಹೀಗೆಲ್ಲ ಮಾಡ್ತಿದ್ದೆ. ಇದರಲ್ಲಿ ಸಹ ಇದರಲ್ಲಿ ಅದೇ ಮತ್ತೊಂದರಲ್ಲಿ ಕಾಲು, ಒಂದು ಕಾಲು ಸಣ್ಣದು, ಆ ಥರ ಎಲ್ಲ ಪಾತ್ರ ಮಾಡಿದ್ದೆ.
ಹ್ಮ್. ಮತ್ತೆ ಅಂದ್ರೆ ಬೇರೆ ಬೇರೆ ವಿಭಿನ್ನ ನೀವು ನಿರ್ವಹಿಸಿದ್ರಿ.
ವಿಭಿನ್ನ ಪಾತ್ರಗಳು ಸಿಕ್ಕಿದೆ ನನಗೆ ದೇವರ ದಯೆಯಲ್ಲಿ.
ಅದರಿಂದಾಗಿ ಬಹುಶಃ ಇದಕ್ಕೆ ನಿಮಗೆ ಸಹಾಯ ಆಯಿತು ಅಂತ ಹೇಳ್ಬೋದು ಈ ಒಂದು.
ಹೌದೌದು. ಅದರಲ್ಲಿ ಸಹ ಹಾಗೆ ನಮಗೆ ತುಂಬ ಜನ ಡ್ರಾಮಾದಲ್ಲಿ ತುಂಬ ಜನ ಹೇಳ್ತಾ ಇದ್ರು, ಅಂದರೆ ನೀವು ನ್ಯಾಚುರಲ್ ಆ್ಯಕ್ಟಿಂಗ್ ಮಾಡ್ತಿದ್ರಿ, ನೀವು ಓವರ್ ಆ್ಯಕ್ಟಿಂಗ್ ಎಲ್ಲ ಮಾಡೋದಿಲ್ಲ, ಅದೇ ಮುಂದುವರಿಸಿ. ನನಗೆ ತುಂಬ ಜನ ಹೇಳ್ತಾರೆ. ಈಗ ಯಾವುದೇ ಕಲಾವಿದ ಆಗಿ ಈಗ ಸಣ್ಣ ಮಕ್ಕಳು ಸಹಿತ ಬಂದು ಹೇಳ್ತಾರೆ ನನಗೆ, ಅದು ಅವರು ಹೇಳಿದ್ದು ಕರೆಕ್ಟ್ ಆಗಿದ್ರೆ ನಾವು ಅದನ್ನು ಸಹ ಸ್ವೀಕಾರ ಮಾಡಬೇಕು. ಅದು ಸಣ್ಣ ಮಕ್ಕಳು ಹೇಳಿದಂತ ಕಲಾವಿದ ಅದು ತಲೆಯಲ್ಲಿ ಇರಬೇಕು.